ಮಾಳಿಂಗರಾಯ ದೇವಸ್ಥಾನ ಕುರಿತು ಕಲಬುರಗಿ ತಾಲೂಕಿನ ತಹಸೀಲ್ದಾರರ ಏಕಪಕ್ಷೀಯ ನಡೆಯನ್ನು ಖಂಡಿಸಿ ಜನವರಿ ಮೂವತ್ತರಂದು ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನೆಗೆ ಕೋಮರಾಮ ಭೀಮಗೊಂಡ ಕುರುಬ ಸಂಘದ ವತಿಯಿಂದ ಬೆಂಬಲ ನೀಡಲಾಗುವುದು ಎಂದು ಸಂಘದ ಜಿಲ್ಲಾ ಅಧ್ಯಕ್ಷ ಬಸವರಾಜ ಮದರ್ಕಿ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮೇಳಕುಂದ ಗ್ರಾಮದಲ್ಲಿರುವ ಮಾಳಿಂಗರಾಯ ದೇವಸ್ಥಾನದ ಕುರಿತು ಕಲಬುರಗಿ ತಾಲೂಕಿನ ತಹಸೀಲ್ದಾರರು ಯಾವುದನ್ನು ಲೆಕ್ಕಿಸದೆ ಪರಿಶೀಲನೆ ಮಾಡದೆ ಏಕಪಕ್ಷೀಯ ನಿರ್ಣಯ ತೆಗೆದುಕೊಂಡು ಕ್ರಿಮಿನಲ್ ಆದೇಶದಲ್ಲಿ ದೇವಸ್ಥಾನವನ್ನ ಸಿದ್ದೇಶ್ವರ ಕಮಿಟಿಯವರಿಗೆ ಹಸ್ತಾಂತರ ಮಾಡಿದ್ದಾರೆ. ರಾಜಕೀಯ ಒತ್ತಡದಿಂದ ಹಾಗೂ ಬಲಿಷ್ಠ ಸಮಾಜ ಒತ್ತಡಕ್ಕೆ ಒಳಗಾಗಿ ಸಿವಿಲ್ ನ್ಯಾಯಾಲಯದ ಆದೇಶವಿಲ್ಲದೆ ತಹಸೀಲ್ದಾರರು ಈ ರೀತಿಯಾಗಿ ಅನ್ಯಾಯ ಮಾಡಿರುವುದನ್ನು ಖಂಡಿಸಿ ಜಿಲ್ಲಾ ಕುರುಬ ಸಂಘದ ವತಿಯಿಂದ ಜನವರಿ ಮೂವತ್ತರಂದು ಹಮ್ಮಿಕೊಂಡಿದ್ದ ಪ್ರತಿಭಟನೆಗೆ ಕೋಮರಾಮ ಭೀಮಗೊಂಡ ಕುರುಬ ಸಂಘದಿಂದ ಬೆಂಬಲ ಸೂಚಿಸಲಾಗುವುದು ಎಂದರು.
ಹೈಕೋರ್ಟ್ನಿಂದ ನಮ್ಮ ಅಲ್ಲಿಗೆ ಹೋಯ್ತು ಆ ಇಶ್ಯೂ ಇವತ್ತು ತಹಸೀಲ್ದಾರ್ ಅವ್ರಿಗೆ ತನಕ ಇವತ್ತು ಬಂದಿದೆ. ಏನು ವಿಷಯ ಅನ್ನೋದು ನಿನ್ನೆ ಸರ್ ಅದರ ಬಗ್ಗೆ ಸವಿಸ್ತಾರವಾಗಿ ಹೇಳಿದ್ದಾರೆ. ಇವತ್ತು ಏನಪ್ಪ ಅಂತಂದರೆ ನಾವು ಇಷ್ಟೇ ಕೇಳೋದು, ಕರ್ನಾಟಕ ಪ್ರದೇಶ ಕುರುಬರ ಸಂಘ ಆಗಲಿ ಅಥವಾ ನಮ್ಮ ಕೋಮರಂ ಭೀಮ್ ಗೊಂಡ ಕುರುಬ ಸಂಘ ಈ ಒಂದು ವಿಷಯವನ್ನು, ಮಾಳಿಂಗರಾಯ ದೇವಸ್ಥಾನವನ್ನು ಇದರ ಮಾಲೀಕರು, ಇದರ ವಾರಸುದಾರರು ಪೂಜಾರಿಗಳಾಗಿರುವುದರಿಂದ, ಕುರುಬ ಸಮುದಾಯದವರಾಗಿರುವುದರಿಂದ ಅದವನ್ನು ಅದರ ಒಡೆತನವನ್ನು ಅವರಿಗೆ ಹಸ್ತಾಂತರ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಹಕ್ಕೊತ್ತಾಯ ಅದ. ಯಾಕಂತಂದರೆ ಆ ಸರ್ವೆ ನಂಬರು ನೂರ ಹದಿನಾಲ್ಕು ಸರ್ವೆ ನಂಬರ್ ಹೊಲದು ಇವತ್ತು ಕಬ್ಜಾ ಯಾರ್ದಲ್ಲಿದೆ ಅಂತಂದರೆ ಆ ಪೂಜಾರಿಗಳ ಕಡೆ ಇದೆ. ಅದ್ರ ಜೊತೆಗೆ ಅಲ್ಲಿ ಪೂಜಾರಿಗಳ ಸಮಾಧಿಗಳು ಏನವ, ಪೀಠಾಧಿಪತಿಗಳೇನಿದ್ದರು, ಆ ಪೀಠಾಧಿಪತಿಗಳ ಸಮಾಧಿಗಳು ಕೂಡ ಆ ಒಂದು ಮಾಳಿಂಗರ ದೇವಸ್ಥಾನ ಆವರಣದಲ್ಲಿ ನಾವು ಕಾಣ್ತೀವಿ. ಅದ್ರ ಜೊತೆಗೆ ಆ ವಿಷಯ ಇಡೀ ಊರಿಗೆ ಗೊತ್ತು, ಸುತ್ತಮುತ್ತಲ ಊರಿಗೆ ಗೊತ್ತು, ಇಡೀ ಎಲ್ಲರಿಗೂ ಗೊತ್ತಿರೋಂಥ ವಿಚಾರ. ಆದರೆ ಇವತ್ತು ಮಾಳಿಂಗರಾಯರು ಒಬ್ಬ ಪವಾಡ ಪುರುಷರು. ಇವತ್ತು ಯಾವುದೇ ಜಾತಿ ಮತ್ತು ಧರ್ಮ ಅನ್ನೋದೇ ಎಲ್ಲರೂ ಕೂಡ ಇವತ್ತು ಹುಲಿಜಂತಿ ಮಾಳಿಂಗರಾಯ ನಡ್ಕೋತಾರೆ. ಇವತ್ತು ನಾವೇನು ಮಾಡ್ತಾಯಿದ್ದೀವಪ್ಪ ಅಂತಂದರೆ ಸಿದ್ದೇಶ್ವರ ಮಾಳಿಂಗರಾಯ ಅಂತ ಬಡಿದಾಡೋದಕ್ಕಿಂತ ಬಡಿದಾಡೋದಕ್ಕಿಂತ ನಾವು ಸಾಮರಸ್ಯದಿಂದ ಇದನ್ನು ಸಮಸ್ಯೆಯನ್ನು ನಾವು ಬಗೆಹರಿಸ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ನಾವು ಕೂಡ ಸಿದ್ದೇಶ್ವರ ಕಮಿಟಿಯವರಿಗೆ ಒಂದು ಸಲಹೆ ಮಾಡ್ತೀವಿ. ದಯವಿಟ್ಟು ನಾವು ನಾವು ಈ ವಿಷಯದ ಬಗ್ಗೆ ಕಚ್ಚಾಡೋದು ಬೇಡ, ದ್ವೇಷ ಭಾವನೆ ಹುಟ್ಟಾಕೋದು ಬೇಡ, ನಾವು ಪ್ರೇಮ ಭಾವದಿಂದ ಹೋಗೋಣ. ಈ ಸಮಸ್ಯೆಯನ್ನು ನಾವೆಲ್ಲರೂ ಬಗೆಹರಿಸ್ಕೊಳ್ಳೋ ಬಗೆಹರಿಸೋಣ ಅಂತಕ್ಕಂಥ ಸಲಹೆಯನ್ನು ನಿಮ್ಮ ಮೂಲಕ ನಾನು ಸಿದ್ದೇಶ್ವರ ಕಮಿಟಿಯವರಿಗೆ ಒಂದು ಸಲಹೆಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈಗ ಏನು ಈ ಒಂದು ಹೋರಾಟ, ನಾಳಿನ ಹೋರಾಟ ಏನಿದೆ, ಆ ಹೋರಾಟಕ್ಕೆ ನಮ್ಮ ಕೋಮರಂ ಭೀಮ್ ಗೊಂಡ ಕುರುಬ ಸಂಘ ಕೂಡ ಬೇಷರತ್ತಾಗಿ ನಾವು ಬೆಂಬಲ ಕೊಟ್ಟು ಆ ಹೋರಾಟದಲ್ಲಿ ಕೂಡ ನಾವು ಭಾಗವಹಿಸಿ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಅಣಿಯಾಗ್ತಾ ಇದ್ದೀವಿ.
ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.